ಅನಿಸೋದು ಅವ್ರು ಈಗೇ ಹೇಳ್ರಿ. ಹೊತ್ತು ಮುಣಿಗೆ ಮಂಗಳಾರತಿ ಆಗಿ ಹೋಗೋ ಟೈಮ್ದಾಗ ಲಾಸ್ಟಿಗೆ ತಕರಾರು ತೆಗಿಲಿಕ್ಕೆ ಹೋಗ್ಬೇಡ್ರಿ. ಎರಡೂ ಮೇಳದಲ್ಲಿ ವಿನಂತಿ. ಮಾಡಲ್ಲಿ ಬಿಟ್ಟು ಮುಂದೆ ಹುಡುಕಿ ಕೊಡ್ಬೇಕು ನೀವು. ದೀರ್ಘ ಜೀರೋ ಏನಿದ್ದಿದ್ದು ಅಡಕ ಮಾಡಲ್ಲಿ ಆ ದೀರ್ಘ ಆಗಲಿ ಸೊನ್ನೆ ಆಗಲಿ ಒತ್ತಕ್ಷರ ಆಗಲಿ ಅಡಕಾಗಲಿ ಹಾಗೂ ಪುರಾಣಕಾರರು ಅವ್ರಿಗೆ ಹಿರಿಯರು ಹೇಳ್ದಂಗೆ ಈ ಕಮಿಟಿಯವ್ರು ಕೊಟ್ಟಿರ್ತಕ್ಕಂಥ ಬುಕ್ಕಿನ ಲಿಸ್ಟನ್ನು ಬಂದು ತಗೋಬೇಕಂತ ತಮ್ಮಲ್ಲಿ ವಿನಂತಿ.
ಹೌದು.
ಎರಡು ಕಡೆ ಮಾತಾಡ್ಲಕ್ಕೆ ಬಂದಿರತಕ್ಕಂಥ ಮಾಸ್ತರ್ಗಳು ಕಮಿಟಿಯವ್ರು ಕೊಡ್ತಿರ್ತಕ್ಕಂಥ ಬುಕ್ಕಿನ ಲಿಸ್ಟನ್ನು ತಗೋಬೇಕು. ಕೊಡಿ ಸರ್, ಯಾವಾಗ ಕೊಡ್ತೀರಿ ಲಿಸ್ಟ್ ನೋಡ್ಕೊರಿ ಸರ್. ಯಾವ ಬುಕ್ ನಿಮಗೆ ಡೂಪ್ಲಿಕೇಟ್ ಅನಿಸೋದು ಅವ್ರು ಈಗೇ ಹೇಳ್ರಿ. ಹೊತ್ತು ಮುಣಿಗೆ ಮಂಗಳಾರತಿ ಆಗಿ ಹೋಗೋ ಟೈಮ್ದಾಗ ಲಾಸ್ಟಿಗೆ ತಕರಾರು ತೆಗಿಲಿಕ್ಕೆ ಹೋಗ್ಬೇಡ್ರಿ. ಎರಡೂ ಮೇಳದಲ್ಲಿ ವಿನಂತಿ. ನಿಮಗೆ ಏನಾರ ಸಂಶಯ ಇತ್ತಂದ್ರೆ ಈಗೇ ಕೇಳ್ರಿ. ನಾವು ಕರೆಕ್ಟ್ ಅದಾವ್ರಿ ಅಂದ್ರೆ ನಿಮಗೆ ರೂಲ್ಸ್ಗಳು ಹೇಳ್ತೇವೆ ನಾವು. ಸರ್ ಟೈಮ್ ಇಲ್ರಿ, ಕರೆಕ್ಟ್ ಅದಾವ್ರಿ? ನೀವು ಬುಕ್ ಕರೆಕ್ಟ್ ಅವತ್ತು ಒಪ್ಕೊಂಡಾರೆ ಎರಡೂ ಮಾಸ್ತರ್ಗಳು. ಈಗ ನೋಡ್ರಿ ಸರ್, ಕಮಿಟಿ ಹಿರಿಯರು ಹೇಳ್ದಂಗೆ ಫಸ್ಟಿಗೆ ಯಾರು ಚ ಲಿಸ್ಟ್ ಒಯ್ಲಿಕ್ಕೆ ಬಂದಿರಲ್ಲ, ಪ್ರಶ್ನೆ ಸಿಕ್ಕಂಗೆ ಸಿಕ್ಕಂಗೆ ನೀವೇ ಬರಬೇಕು. ಮತ್ತು ಎರಡೂ ಮ್ಯಾಳಗಳಿಗೆ ಮಾತಾಡ್ಲಕ್ಕೂ ನೀವೇ ಇರಬೇಕು. ಮಾ ಪ್ರಶ್ನೆ ಕೇಳಕ್ಕೊಬ್ಬರು ಉತ್ತರ ಕೇಳಕ್ಕೊಬ್ಬರು ಒಪ್ಪಿಗಿಲ್ಲ ಹಂಗೆ. ಇನ್ನು ನಿಮ್ಮ ಎರಡೂ ಮ್ಯಾಳದ ನಡುವೆ ಎಂಟು ಪ್ರಶ್ನೆ ಕಮಿಟಿಯವ್ರು ಮಾಡ್ತೇವೆ. ಆ ಎಂಟು ಪ್ರಶ್ನೆಗಳು ಅವರಿಗೆ ಇವರಿಗೆ ಹಿಂಗೆ ನಾವು ಬೇರೆ ಬೇರೆ ಮಾಡಂಗಿಲ್ಲ. ಎಂಟು ಪ್ರಶ್ನೆ ಒಳಗೆ ಯಾರಿಗೆ ಪ್ರಶ್ನೆ ಮೊದಲು ಸಿಗ್ತೈತಿ ಅವ್ರು ತಂದು ಕೊಡಬೇಕು. ಒಂದು ಪ್ರಶ್ನೆ ಎರಡು ಮ್ಯಾಳಿಗೆ ಒಂದೊಂದು ಪಾಯಿಂಟ್ ಸಿಗ್ತೈತಿ. ಈ ಪಾಯಿಂಟ್ ನಿಮಗೆಲ್ಲ ಒಪ್ಪಿಗೆ ಅದಲ್ಲ ಸರ್? ರೂಲ್ಸ್ ಒಪ್ಪಿಗೆ ಅದಲ್ಲ ರೀ?
ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಈಗ ಕಮಿಟಿ ನಿರ್ಣಯನೇ ಹೇಳಿದಿರಪ್ಪ ಅಂದ್ರೆ ಈಗ ಅವ್ರು ಕೊಟ್ಟಿರ್ತಕ್ಕಂಥ ಆ ಒಳಗೆ ನಾವು ಉತ್ತರ ತರಬೇಕು. ಅಕಸ್ಮಾತ್ ಅವರು ಬುಕ್ ಬಿಟ್ಟು ಬೇರೆ ಬುಕ್ಕಿನ ಒಳಗೆ ಉತ್ತರ ತಂದ್ರೆ ಅದು ಒಂದು ಪಾಯಿಂಟ್ ಕಡಿಮೆ ಅನ್ನಂತ ಮಾತು ಹೇಳಿದರು. ಮತ್ತೊಂದು ನೇಮಿ ಹೆಂಗಿರ್ತದಪ್ಪ ಅಂದ್ರೆ ಒಂದು ಕಮಿಟಿದು ಎಲ್ಲ ಕಡೆ ಹೋದಲ್ಲಿ ಅವರಿಗೆ ನಾವು ಮಾಡೋದು, ನಮಗೆ ಅವ್ರು ಮಾಡೋದು, ಇದು ಮ್ಯಾಲ್ನವ್ರು ಮಾಡುವುದು ನೇಮ್ ಇರ್ತೈತಿ. ಅಲ್ಲಿ ಕಮಿಟಿಯವ್ರ ಪಾತ್ರ ಏನಿರ್ತದಪ್ಪ ಅಂದ್ರೆ ನಾವು ಮಾಡುವಂಥ ಪ್ರಶ್ನೆಗಳು ಅವ್ರಿಗೆ ತಪ್ಪು ಹಾಕಿದೀವಪ್ಪ ಅಂದ್ರೆ ಒಂದು ಪಾಯಿಂಟ್ ನಮ್ಮಿಂದ ಅವ್ರಿಗೆ ಕೊಡೋದಿರ್ತೈತಿ. ಮತ್ತು ಅವ್ರು ಮಾಡುವಂಥ ಪ್ರಶ್ನೆಗಳ ತಪ್ಪಾಗಿದ್ದಪ್ಪ ಅಂದ್ರೆ ಅವ್ರದ್ದೊಂದು ಪಾಯಿಂಟ್ ತೆಗೆದು ನಮ್ದು ಕೊಡುವಂಥ ನಿರ್ಣಾಯಕರ ನಿಯಮ ಹಿಂಗೆ ಮಾಡಿರ್ತಾರೆ. ಈಗ ಇಲ್ಲಿ ಕಮಿಟಿಯವರ ನೀವೇ ಪ್ರಶ್ನೆ ಮಾಡ್ತೀರ ಅಂದಮೇಲೆ ನೀವು ಮಾಡುವಂಥ ಪ್ರಶ್ನೆ ಅಕಸ್ಮಾತ್ ಒಂದು ತಪ್ಪ ದೀರ್ಘ ಆದ ತಪ್ಪಾಗಿತ್ತಂದ್ರೆ ಆ ಪಾಯಿಂಟ್ ಯಾರಿಗೆ ಕೊಡ್ತೀರಿ?
ಕಮಿಟಿಯವರು ಮಾಡ್ತಿರ್ತಕ್ಕಂಥ ಪ್ರಶ್ನೆ ತಪ್ಪಾಯಿತು ಅಂದ್ರೆ ಆ ಪಾಯಿಂಟ್ ಯಾರಿಗೆ ಕೊಡ್ತೇವೆ ಅಂತ ಕೇಳಿದ್ರೆ, ಯಾವ ತಪ್ಪು ಹಿಡಿದು ಕೊಡ್ತಿರಲ್ಲ ಅವನಿಗೆ ಒಂದು ಪಾಯಿಂಟ್ ಕೊಡ್ತೀವಿ. ಪ್ರಶ್ನೆದೊಳಗೆ ಯಾವ ತಪ್ಪು ಹಿಡಿದು ಕೊಡ್ತಿರಲ್ಲ, ಈ ಪ್ರಶ್ನೆ ಇಲ್ಲಿ ತಪ್ಪು ಆಗೈತಿ ಐತಿರಲ್ಲ, ಅವನಿಗೆ ಒಂದು ಪಾಯಿಂಟ್ ನಾವು ಕೊಡ್ತೇವೆ. ಒಪ್ಪಿಗೆ ಅದ್ರಿ?
ಈಗ ತಪ್ಪ ಹಿಡಿದು ಕೊಟ್ಟವ್ರಿಗೆ ಒಂದು ಪಾಯಿಂಟ್ ಅನ್ನಂಥದ್ದು ನಮಗೆ ಅದು ನಮಗೆ ಸರಿ ಅನಿಸೋದಿಲ್ಲ. ನೀವು ಇಬ್ಬರಿಗೆ ನಿಮ್ಮ ತಪ್ಪು ಹೊಡೆತಪ್ಪ ಅಂದ್ರೆ ಕಮಿಟಿಯವರ ಇಬ್ಬರಿಗೆ ಒಂದೊಂದು ಪಾಯಿಂಟ್ ಕೊಡ್ರಿ ಒಂದು, ಇಲ್ಲಪ್ಪ ಅಂದ್ರೆ ಇಬ್ಬರು ಪಾಯಿಂಟ್ ಒಂದೊಂದು ಕಡಿತ ಮಾಡ್ತೇನ್ರಿ ಒಂದು.
ಸರ ಬರಣ ಬರಣ ಬಾರಕ್ಕೆ ನ್ಯಾಯ ಹುಡಿಬೇಡ್ರಿ. ಯಾವ ದುಡ್ದಿರ್ತಾನ, ಯಾವ ದುಡಿತಾನ ಅವನಿಗೆ ದುಡ್ದಟ್ಟು ಕೂಲಿ ಅದ. ದುಡಿಲಾರ್ದೆ ಪುಕ್ಕಾಟು ಕೂಲಿ ಅಂದ್ರೆ ಯಾರು ಕೊಡಂಗಿಲ್ಲ. ದುಡ್ದವನಿಗೆ ದುಡ್ದಷ್ಟು ಪಗಾರ ಸಿಗ್ತೈತಿ. ತಪ್ಪು ಆಗಲ್ಲ ಅಂತ ಹೇಳಂಗಿಲ್ಲ, ತಪ್ಪು ಎಲ್ಲರಲ್ಲಿ ಇರ್ತಾವ. ತಪ್ಪು ಹುಡು ಹುಡುಕಿ ಕೊಟ್ಟವನಿಗೆ ಒಂದು ಪಾಯಿಂಟ್ ಕೊಡ್ತೇವೆ. ನೀವು ಹೇಳ್ದಾಗ ನಾವು ಕೇಳಲ್ರಿ. ತಪ್ಪು ಯಾವ ಹುಡುಕಿ ಕೊಡ್ತೀರಿ ಅವನಿಗೆ ಒಂದು ಪಾಯಿಂಟ್ ಕೊಡ್ತೀವಿ. ಮತ್ತು ಪ್ರಶ್ನೆಗಳು ಆ ಅಡಕು ಮಾಡಲಿ, ಇಲ್ಲಿ ದೀರ್ಘ ಹೋಗ್ಯದ್ರಿ, ಇಲ್ಲಿ ಜೀರೋ ಹೋಗ್ಯದಿಲ್ಲ. ಅಡಕು ಮಾಡಲಿ ಬಿಟ್ಟು ಮುಂದೆ ಹುಡುಕಿ ಕೊಡ್ಬೇಕು ನೀವು. ದೀರ್ಘ ಜೀರೋ ಏನಿದ್ದಿದ್ದು ಅಡಕು ಮಾಡಲಿ ಆ ದೀರ್ಘ ಆಗಲಿ ಸೊನ್ನೆ ಆಗಲಿ ಒತ್ತಕ್ಷರ ಆಗಲಿ ಅಡಕಾಗಲಿ ಆಗಂಗಿಲ್ಲ ಅವು. ಯಾಕ್ರಿ ಪಿಂಟು ಸರ್? ಅಡಕು ಮಾಡದಲ್ಲಿ ಬಿಟ್ಟು ಬೇರೆ ಕಡೆ ಇತ್ತಂದ್ರೆ ನೀವು ತಪ್ಪು ಹುಡುಕಿ ಕೊಡ್ರಿ, ಹುಡುಕಿ ಕೊಟ್ಟವನಿಗೆ ಒಂದು ಪಾಯಿಂಟ್ ಕೊಡ್ತೀವಿ. ನಮ್ಗೆ ಎರಡೂ ಮೇಳದವ್ರು ಅಷ್ಟೇ. ಪಿಂಟು ಸರ್ ಹುಡುಕಿ ಕೊಟ್ರೆ ಅವ್ರಿಗೆ ಒಂದು ಪಾಯಿಂಟ್ ಸಿಗ್ತೈತಿ, ಈಚೆಗೆ ನೀವು ಹುಡುಕಿ ಕೊಟ್ರೆ ನಿಮ್ಗೆ ಒಂದು ಪಾಯಿಂಟ್ ಸಿಗ್ತೈತಿ.
ಆಯಿತು, ಇದಕ್ಕೆ ನಾವು ಒಪ್ಕೋತೀವಿ. ಯಾಕಪ್ಪ ಅಂದ್ರೆ ಬಾವಿ ಬೀಳಕ್ಕಿಂತ ಮೊದಲು ವಿಚಾರ ಮಾಡಿ ಬಾವಿ ಬೀಳ್ಬೇಕ್ರಿ. ಬಾವಿ ಬಿದ್ದ ಮೇಲೆ ಹುಡುಕ್ಯಾಡ್ಲಕ್ಕೆ ಬರೋದಿಲ್ಲ. ಆಯಿತು, ತಾವು ಕಮಿಟಿಯವ್ರ ನಿರ್ಣಯ ಏನಿದ್ರು ಹೇಳ್ರಿ.
ನೀವು ರೀ ಸರ್.
ಹಲೋ, ಈ ಒಂದು ಶುಭ ಸಮಾರಂಭದ ವೇದಿಕೆಯಲ್ಲಿ ನಮ್ಮ ನಿರ್ಣಾಯಕರು ಹೇಳಿರ್ತಕ್ಕಂಥ ನಿಯಮಾವಳಿಗಳನ್ನು ನಮಗೆ ಎಷ್ಟು ಸಾಧ್ಯ ಐತಲ್ಲ ಅಷ್ಟು ಪಾಲಿಸ್ಕೊಂಡು ಎಲ್ಲರೂ ಕೂಡಿ ಕಾರ್ಯಕ್ರಮ ಯಶಸ್ವಿಗೊಳಿಸೋನು. ಸೋಲು ಗೆಲುವು ಅಂತಕ್ಕಂಥದ್ದು ಅದು ಆಮೇಲೆ ಬಿಟ್ಟು ಕೊಟ್ಟ ವಿಚಾರ. ಕಾರ್ಯಕ್ರಮ ಎಲ್ಲರೂ ಕೂಡ ಯಶಸ್ವಿಗೊಳಿಸೋನು. ಒಂದ್ಸಾರಿ ಜೋರಾಗಿ ಚಪ್ಪಾಳೆಯನ್ನು ಸಲ್ಲಿಸ್ಕೊಂಡು ಮುಂದೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಸರ್ಗಳಿಗೆ ಅವಕಾಶ ಮಾಡಿಕೊಡೋಣ.
ಈಗ ಟೈಮ್ ಭಾಳ ಆಗೈತ್ರಿ ಸರ್. ಒಂದು ಸಂದ್ ಹಾಡದ ಬಗ್ಗೆ ಪ್ರಶ್ನೆ ಮಾಡ್ಬೇಕಾದ್ರೆ ನಿಮ್ಗೆ ಹುಡುಕ್ಲಾಕ ಟೈಮ್ ಉಳಿಯಂಗಿಲ್ಲ. ಪ್ರಶ್ನೆ ಮಾಡ್ತೇವ್ರಿ, ನೀವು ಹುಡುಕವ್ರು ಇಲ್ಲೇ ಕೂತ್ ಹುಡುಕೋತ ಏನು ರೂಲ್ಸ್ ಇಲ್ರಿ. ಎಲ್ಲಿ ಬೇಕಾದಲ್ಲಿ ಕೂತ್ ಹುಡುಕ್ರಿ, ಚಾಟ್ ನೋಡ್ರಿ, ಏನು ಬೇಕಾದ ಮಾಡ್ರಿ, ಯಾರಿಗೆ ಫೋನ್ ಹಚ್ಚಿ ಕೇಳ್ಕೋರಿ, ಎಲ್ಲ ಮಾಡ್ರಿ. ಎಲ್ಲಿ ಬೇಕಾದ್ರೆ ಹುಡುಕ್ ಹುಡುಕ್ಲಾಕ ರೂಲ್ಸ್ ಐತಿ. ಇನ್ನು ಪ್ರಶ್ನೆಗಳು
ಒಬ್ರು ಕಸ್ ಒಬ್ರು ಪುರಾಣ ಕಸ್ಕೊಳ್ದು, ಒಬ್ರು ಪುರ ಇದು ಫೋನ್ ಕಸ್ಕೊಳ್ದು, ಒಬ್ರು ಬಿಡುದು ತಂದಾಗ ಇದು ಆಗ್ಬಿಡ್ತದೆ. ಯಾವ ಹೋಗಿ ಕತ್ಲೆ ಮಾತಾಡೋ ಹಿಡ್ಕೊಂಡು ಕುಂದ್ರಬಾರ್ದು ಮಾಸ್ತರ್ ನಮ್ಮನ್ನ.
ಆ ಕಮಿಟಿಯವ್ರು ಮಾಡ್ತಿರ್ತಕ್ಕಂಥ ಹಾಲು ಮತದಲ್ಲಿ ಎಂಟು ಪ್ರಶ್ನೆಗಳು ಈ ರೀತಿ ಇರುತ್ತವೆ. ಹರಿಯ ಕರುಣೆಯಿಂದ ಯಾವಳಿಗೆ ನವ ಮಾಸಗಳು ತುಂಬಿ ಯಾವನ ಪ್ರತಿರೂಪದಂತಿದ್ದ ಮಗು ಜನಿಸುತ್ತದೆ? ಮಾಂಡವ್ ಎರಡನೇ ಪ್ರಶ್ನೆ, ಮಾಂಡವ್ಯ ಮುನಿಯ ಎದರಿಂದ ಯಮನು ಮೊದಲು ಯಾವನಾಗಿ ಜನಿಸುತ್ತಾನೆ? ಮೂರನೇ ಪ್ರಶ್ನೆ, ವಿಷ್ಣು ಎದರ ಪಾದದಷ್ಟು ಜಾಗ ಬಿಡದೆ ಜಗತ್ತನ್ನು ಸುತ್ತಿದ, ಆದರೆ ಯಾವನಂತ ಕಾಣಲಿಲ್ಲ? ನಾಲ್ಕನೇ ಪ್ರಶ್ನೆ, ಪಾರ್ವತಿಗೆ ಯಾವ ಪಾಲನೆಯನ್ನು ಮಾಡದು ಏನಾಗಿ ಹೋಯಿತು? ಐದನೇ ಪ್ರಶ್ನೆ, ಮಲಕಾರಿಸಿದ್ದನು ನಿನ್ನಂಥ ಏನು ಲಾವಣ್ಯದವರು ನನಗೆ ಒಂದು ಹುಲ್ಲು ಕಡ್ಡಿಯೇ ಸಮಾನ ಎಂದು ಏನಾಗಿ ಮಾತನಾಡಿದನು? ಆರನೇ ಪ್ರಶ್ನೆ, ಪಾರ್ವತಿಯ ಮಾತಿಗೆ ಪ್ರತಿಯುತ್ತರವಾಗಿ ಯಮನು ವೀರ ಪುರಾತನರ ವಿಚಾರವೇ ಬೇರೆ, ಅದನ್ನೇ ಯಾವನನ್ನು ಕೇಳಿ ತಿಳಿದುಕೊಂಡೋಣ ಎಂದನು. ಏಳನೇ ಪ್ರಶ್ನೆ, ಕನಕನು ದೇವನಿಗೆ ನೀನು ಸುಂದರವಾದ ಯಾವನ ಆಕಾರದಿಂದ ಏನಿಸಿಕೋ ಎಂದು ಹೇಳಿದನು. ಎಂಟನೇ ಪ್ರಶ್ನೆ, ಹರಿಯ ಮಹಾವೈರತ್ವವನ್ನು ಸಾಧಿಸಿಕೊಂಡು ಬರುವ ಆತನ ಸಂಹಾರಕ್ಕಾಗಿ ಯಾರು ಪರಮಾತ್ಮನ ಯಾವನ ಅವತಾರ ಧರಿಸಿ ಆತನನ್ನು ಸಂಹಾರ ಮಾಡುತ್ತಾನೆ? ಈ ರೀತಿ ಎಂಟು ಪ್ರಶ್ನೆಗಳು ಇರುತ್ತವೆ. ಎಂಟು ಪ್ರಶ್ನೆ ಒಳಗೆ ಯಾರು ಮೊದಲು ಹುಡುಕ್ತೀರಿ ಅವ್ರಿಗೆ ಒಂದು ಪಾಯಿಂಟ್ ಸಿಗ್ತೈತಿ. ಯಾರು ಒಂದು ಪ್ರಶ್ನೆ ಹೆಚ್ಚು ಸಿಗ ಹೆಚ್ಚು ಕೆತ್ತಿ ಕೊಡ್ತೀರಿ ಅವರಿಗೆ ಬಹುಮಾನವನ್ನು ದೊರೆಯುತ್ತದೆ ಅಂತೇಳಿ ಕಮಿಟಿ ರೂಲ್ಸ್ ಐತ್ರಿ. ಇದ್ರೊಳಗೆ ಒಂದು ತೊಗೊಂಡು ಒಂದು ಕೊಡ್ರಿ ಸರ್, ನೀವು ಸಹಿ ಮಾಡಿ ಕೊಡ್ರಿ. ಅವ್ರು ಅವರೇ ತೊಗೊಳೋದು ಸರ್. ಇನ್ನು ಹಾಡಿಕೆ ಚಾಲೂ ಮಾಡೋಣ, ಟೈಮ್ ಭಾಳ ಆಗೈತಿ. ದೌಡ್ ದೌಡ ನಿಮ್ಮ ಪಾಳ್ಯನ ಮುಗಿಸಿ ಸರ್ಜೋಡಿ ಸಂಘದವ್ರಿಗೆ ಚಾನ್ಸ್ ಕೊಡ್ರಿ.